ಎಲ್ಲರಿಗೂ ನಮಸ್ತೆ. ಎಲ್ಲರಿಗೂ ಸಹ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಈ ದಿನ ಶಿವಗಂಗೆ ಈ ದೈವ ಸನ್ನಿಧಿಯಲ್ಲಿ ಪೊಲೀಸ್ ಬಂದೋಬಸ್ತು ಯಶಸ್ವಿಯಾಗಿರುತ್ತೆ. ನಾವು ನಿನ್ನೆಯಿಂದ ಕೂಡ ಇದಕ್ಕೆ ಆಲ್ಮೋಸ್ಟ್ ಒಂದು ಒಂದು ತಿಂಗಳಿಂದ ಕೂಡ ಇದಕ್ಕೆ ಪ್ಲಾನ್ ಹಾಕ್ಕೊಂಡು ಯಾವ ಥರ ಮಾಡಬೇಕು ಅಂತ ಹೇಳಿ ಅದನ್ನು ಯಾವುದೇ ನ್ಯೂನತೆಗಳಿಲ್ದಂಗೆ ಬಂದೋಬಸ್ತ್ ವ್ಯವಸ್ಥೆ ಮಾಡಿದ್ದೀವಿ. ಇದಲ್ಲದೆ ಈ ಸಲ ಏನೇನು ನಾವು ಕೆಲವು ಇಂಪಾರ್ಟೆಂಟ್ ಪಾಯಿಂಟ್ಸು ಮುಂದಿನ ಮುಂದಿನ ಏನು ಹಬ್ಬದಷ್ಟೊತ್ತಿಗೆ, ಸಂಕ್ರಾಂತಿ ಹಬ್ಬದಷ್ಟೊತ್ತಿಗೆ ಏನೇನು ಕರೆಕ್ಷನ್ ಮಾಡ್ಕೋಬೇಕು, ಅದು ಮುಜರಾಯಿ ಇಲಾಖೆಯಿಂದ ಮತ್ತು ರೆವಿನ್ಯೂ ಇಲಾಖೆಯಿಂದ ಏನೇನು ನಾವು ಮತ್ತೆ ಮುಂದಿನ ಹಬ್ಬಕ್ಕೆ ಈಗಲಿಂದಲೇ ನಾವು ರೆಡಿಯಾಗಿ ಅದರ ಬಗ್ಗೆ ಕ್ರಮ ಕೈಗೊಳ್ತೀವಿ ಅಂತ ಹೇಳಿ ಈ ಸಮಯದಲ್ಲಿ ಹೇಳಕ್ಕೆ ಇಷ್ಟಪಡ್ತೀನಿ. Thank you. ಮತ್ತೊಮ್ಮೆ ಎಲ್ಲರಿಗೂ ಕೂಡ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
Thank you sir.
Thank you.
Hello sir, ನಮಸ್ಕಾರ. ನಾವು ಶಿವಗಂಗೆ ಬೆಟ್ಟಕ್ಕೆ ಬಂದಿದ್ದೀವಿ. ತುಂಬ ಜನ ಇದ್ದಾರೆ, ಚೆನ್ನಾಗೈತೆ ದೇವಸ್ಥಾನ. ಮತ್ತು ಇದು ಇದು ಇಲ್ಲಿ ಪ್ಲೇಸ್ ಎಲ್ಲ, ಜಾತ್ರೆ ಎಲ್ಲ ಚೆನ್ನಾಗಿದೆ. ಮತ್ತು ನಾವು ಬಾಣ ಬಾಣಾವರಿಂದ ಬಂದಿದ್ದೀವಿ ನೋಡೋಕೆ ಇಲ್ಲಿ. ನಮ್ಮ ತವ್ರ ಮನೆ ಈ ಬರ್ಗೇನಹಳ್ಳಿ. ಮತ್ತು ಇಲ್ಲಿ ಎಲ್ಲ ನಾವು ಇಲ್ಲೇ ಬೆಳೆದಿರೋರು, ಹುಟ್ಟಿ ಬೆಳೆದಿರೋರು ನಾವು. ತುಂಬ ಚೆನ್ನಾಗೈತೆ.
ಎಲ್ಲೇ ಹೋದ್ರೆ ಜಾತ್ರೆಗೆ
ಜಾತ್ರೆಗೆ ನಾವು ವರ್ಷ ವರ್ಷ ಬರ್ತೀವಿ.
ವರ್ಷ ವರ್ಷ ನಾವಿಲ್ಲಿ ಬಂದೇ ಬರ್ತೀವಿ.
ನಮಗೆ ಈ ಕಲ್ಯಾಣ ಉತ್ಸವ ಎಲ್ಲ ತುಂಬ ಇಷ್ಟ ಆಗುತ್ತೆ. ನಾವು ಅದಕ್ಕೆ ಬರ್ತೀವಿ ಇಲ್ಲಿ. ನಾವು ಫ್ಯಾಮಿಲಿ ಎಲ್ಲ ಬಂದಿದ್ದೀವಿ. ಮತ್ತು ಎಲ್ಲರಿಗೂ ತುಂಬ ಜನ ಇದ್ದಾರೆ.
ಇಲ್ಲಿ ಇಲ್ಲಿ ಬರೋ ಜನ ಎಲ್ಲರಿಗೂ ದೇವರ ಆಶೀರ್ವಾದ ಇರ್ಲಿ, ಎಲ್ಲರಿಗೂ ಸಮಾನ ಅಷ್ಟೇ.
ಆಶೀರ್ವಾದ ನಮಗೆಲ್ಲ ಇರಲಿ, ಎಲ್ಲ ಜನಕ್ಕೂ ಇರಲಿ, ಎಲ್ಲ ಜನದ ಮೇಲೂ ಇರಲಿ ದೇವರ ಆಶೀರ್ವಾದ.
ಎಲ್ಲರಿಗೂ
ಆ ಗಂಗಾಧರೇಶ್ವರ ಆಶೀರ್ವಾದ ನಮ್ಮ ಮೇಲೆ ಎಲ್ಲ ಇರಲಿ, ಎಲ್ಲರ ಮೇಲೇನೂ ಇರಲಿ. ಆಯಿತು, ನಮಸ್ಕಾರ.
ಮಾತಾಡಿ ಮಾತಾಡಿ.
ನಾವು ಬರ್ಗೇನಹಳ್ಳಿಯವರು. ನಾವು ಶಿವಗಂಗೆ ವರ್ಷ ವರ್ಷ ಬರ್ತೀವಿ. ನಾವು ಕೂಚ್ಕಟ್ಟೆ ಸೊಸೆ. ನಾವು ವರ್ಷ ವರ್ಷ ಇಲ್ಲೇ ಓದಿದ್ದು, ಇಲ್ಲೇ ಬೆಳೆದಿದ್ದು. ಅದಕ್ಕೆ ಶಿವಗಂಗೆ ಬೆಟ್ಟ ನೋಡಬೇಕು, ದೇವಸ್ಥಾನ ನೋಡ್ಬೇಕು ಅನ್ನೋದು ತುಂಬ ಆಸೆ ನಮಗೆ. ಇಲ್ಲೆಲ್ಲ ವಾತಾವರಣ ಚೆನ್ನಾಗಿದೆ, ದೇವಸ್ಥಾನ ಪೂಜೆ ಚೆನ್ನಾಗಿ ನಡೀತದೆ. ಇಲ್ಲೆಲ್ಲ ಇರೋ ಜನ, ಕರ್ನಾಟಕದ ಜನ ಎಲ್ಲ ಬಂದು ಶಿವಗಂಗೆ ಬೆಟ್ಟಕ್ಕೆ ಅವಾಗ ಅವಾಗ ಬಂದು ವಿಸಿಟ್ ಮಾಡಿ ಮತ್ತೆ ಈ ಬೆಟ್ಟ ಎಲ್ಲ ನೋಡಬೇಕು. ತುಂಬ ಪುರಾತನ ಕಾಲದಿಂದ ಬಂದಿರೋದು ಬೆಟ್ಟ ಇದು. ನಾವು ಕನ್ನಡ ಓದಿದ್ದೀವಿ, ಅದರಲ್ಲಿ ಸ್ವಲ್ಪ ಸ್ವಲ್ಪ ಕಲ್ತಿದ್ದೀವಿ. ಅದ್ರ ಬಗ್ಗೆ ನಾನು ಹೇಳೋದು ಇಷ್ಟೇನೆ. ಜೈ ಕರ್ನಾಟಕ ಮಾತೆ.
ನಾನು ಬರ್ಗೇನಹಳ್ಳಿಯಿಂದ ಬಂದಿದ್ದೀನಿ. ಶಿವಗಂಗೆ ಜಾತ್ರೆಗೆ ತ್ರೀ ಫೋರ್ ಟೈಮ್ಸ್ ಬಂದಿದ್ದೀನಿ. ಶಿವಗಂಗೆ ಜಾತ್ರೆಯಲ್ಲಿ ಚೆನ್ನಾಗೈತೆ. ನೀವು ಟೈಮ್ ನೈನ್ ನ್ಯೂಸ್ನ ಸಬ್ಸ್ಕ್ರೈಬ್ ಮಾಡಿ, ವಿಸಿಟ್ ಮಾಡಿ. ಪ್ಲೇಸ್ ಎಲ್ಲ ಚೆನ್ನಾಗೈತೆ, ವ್ಯೂಸ್ ಎಲ್ಲ ಚೆನ್ನಾಗೈತೆ. Thank you.
ನನ್ನ ಹೆಸರು ಹುಸ್ನಾ ಅಂತ. ನಾನು ಪ್ರಾಧ್ಯಾಪಕರು, ಪ್ರೆಸಿಡೆನ್ಸಿ ಯೂನಿವರ್ಸಿಟಿಲಿ ವರ್ಕ್ ಮಾಡ್ತಾ ಇದ್ದೀನಿ. ಬಿಫೋರ್ ಕೊರೋನಾ ಅಂದರೆ ಟ್ವೆಂಟಿ ಟ್ವೆಂಟಿ ಜಾನ್ವರಿ ಫೋರ್ಟೀನ್ತ್ ನಾನು ಬಂದಿದ್ದೆ last time. And before marriage ಬಂದಿದ್ದೆ, ಇವಾಗ after marriage with my baby ಬಂದಿದ್ದೀನಿ. ನಂಗೆ ತುಂಬ ಖುಷಿ ಆಗ್ತಾ ಇದೆ ಶಿವಗಂಗೆ ಬಂದಿರೋದು. ಮತ್ತು ನಾನು ಹುಟ್ಟಿದ ಸ್ಥಳ ಇಲ್ಲೇ, ಇಲ್ಲೇ ಗೌರ್ಮೆಂಟ್ ಹಾಸ್ಪಿಟಲ್ ಹುಟ್ಟಿದ್ದು.
ತುಂಬಾ ಖುಷಿ ಆಗ್ತಿದ್ಯಾ ಶಿವಗಂಗೆ ನೋಡೋಕೆ?
ಹಾಂ, ತುಂಬ ಖುಷಿ ಆಗ್ತಿದೆ. ನಾನು ಕಣ್ ತೆಗ್ದಿದ್ದೆ ಇಲ್ಲೇ ಅಲ್ವಾ, ಶಿವಗಂಗೆ ಬೆಟ್ಟದ ಹತ್ರನೇ ಹಾಸ್ಪಿಟಲಲ್ಲಿ ಹುಟ್ಟಿದ್ದು.
ಸಂಕ್ರಾಂತಿ ಹಬ್ಬದ ಶುಭಾಶಯಗಳು ಎಲ್ಲರಿಗೂ. ನಾವಿವತ್ತು ಶಿವಗಂಗೆಲಿದ್ದೀವಿ. ತುಂಬಾ ಚೆನ್ನಾಗಿ ನಡೀತಾ ಇದೆ ಜಾತ್ರೆ. ಗಿರಿಜಾ ಕಣ್ ಕಲ್ಯಾಣೋತ್ಸವ ಮಾಡ್ತಾ ಇದ್ದಾರೆ ಶಿವಗಂಗೆಲಿ. ಮುಂದಿನ ವರ್ಷ ನೀವು ಬನ್ನಿ. ಈ ವರ್ಷ ನಾವೆಲ್ಲ ಬಂದಿದ್ದೀವಿ, ತುಂಬಾ ಖುಷಿ ಆಗ್ತಾ ಇದೆ ನಮಗೆ.
ದೇವಸ್ಥಾನದ ಬಗ್ಗೆ ಹೇಳಬೇಕು ಅಂದ್ರೆ ಮಾತುಗಳು ಸಾಲಲ್ಲ, ಯಾಕಂದ್ರೆ ಇದು ಪುಣ್ಯಕ್ಷೇತ್ರ ಆಗಿದೆ. ನೀವೆಲ್ಲೂ ಕಾಣಲ್ಲ ಅಂತ ಪುಣ್ಯಕ್ಷೇತ್ರ ಇದು. ಎಲ್ಲರೂ ಬನ್ನಿ, ದರ್ಶನ ಮಾಡಿ, ಒಳ್ಳೇದಾಗುತ್ತೆ.
ವಿಶೇಷ ಅಂತಂದರೆ ಶಿವಗಂಗೆ ಇಲ್ಲಿ ಗಂಗಾಧರೇಶ್ವರನ ಶಿವ ಉದ್ಘಾಟನೆ ಆಗಿದ್ದೊಂದು ಗಂಗಾಧರೇಶ್ವರ ಅಂತ ಇದೆ. ಇಲ್ಲಿ ಏನು ಅಂತಂದರೆ ಹೊನ್ನಾದೇವಿ ಶಾಂತಲಾ ಶಾಂತ ಹೊನ್ನಾದೇವಿಗೆ ಒಂದು ಪವಿತ್ರವಾದ ಒಂದು ಸ್ಥಳ, ಆದಿನ ಕಾಲದಿಂದ ಬಂದಿರೋಂಥ ಒಂದು ಸ್ಥಳ. ಯಾಕೆ ಅಂತಂದರೆ ಇಲ್ಲಿ ಇಲ್ಲಿ ಮೇಲ್ಗಡೆ ದೇವರು ನೆಲೆಸಿರೋದು. ನೆಕ್ಸ್ಟು ಇದು ಒಂದು ಪಾತಾಳ ಗಂಗೆ ಅಂತ ಇದೆ ವಿಶೇಷ ಅಲ್ಲಿ. ಆಮೇಲೆ ಒಳಕಲ್ ತೀರ್ಥ ಅಂತ ಇದೆ. ಆ ಒಳಕಲ್ ತೀರ್ಥದಾಗ ಅದೃಷ್ಟವಂತರು ಕೈ ಇಕ್ಕಿದ್ರೆ ಮಾತ್ರ ಇಲ್ಲಿ ಆ ಗಂಗೆ ಆ ತೀರ್ಥ ಪ್ರಸಾದ ಅನ್ನೋದು ಇಲ್ಲಿ ಸಿಗುತ್ತೆ. ಅದೇ ಅದು ಒಂದು ವಿಶೇಷವಾದ ಒಂದು ಇದು ಅಂತ ಹೇಳ್ತಾರೆ. ಅದಕ್ಕೆ ಇದು ಪ್ರಸಿದ್ಧವಾಗಿ ಶಿವಗಂಗೆ ಅಂತ ಹೇಳಿ ಇದನ್ನು ಹೆಸರನ್ನ ಕರೀತಾ ಇದ್ದಾರೆ. ಇದು ಮಕರ ಸಂಕ್ರಾಂತಿ ಹಬ್ಬದ ದಿವಸ ಸಖತ್ ಜೋರಾಗಿ ಬ ಬೆಟ್ಟದಿಂದ ಚೆನ್ನಾಗಿ ಇಲ್ಲಿ ನಡೀತಿದೆ. ಅದು ವಿಶೇಷವಾದಂಥದ್ದು ಇಲ್ಲಿ ಈ ಕ್ಷೇತ್ರ.
ತುಂಬ ಚೆನ್ನಾಗಿ ದರ್ಶನ ಆಯಿತು, ತುಂಬ ಖುಷಿನೂ ಆಯಿತು. ಅಂದರೆ ಹಬ್ಬದ ದಿನ ಇಂಥ ದೇವಿ ದರ್ಶನಗಳು ಮಾಡಬೇಕು. ಬಟ್ ಅದರಿಂದ ಬಂದ್ವಿ. ಜನನೂ ತುಂಬ ಜನಸಂಖ್ಯೆ ಇದ್ರೂ ಆದರೂ ಚೆನ್ನಾಗಿ ಮೇಂಟೈನ್ ಮಾಡಿದ್ದಾರೆ.
ಬಟ್ ನಮಗೆ ತುಂಬ ಖುಷಿ ಆಯಿತು. ನಾವು ಮೇಲೆಲ್ಲ ವನಾದೇವಿ ಮತ್ತು ಗಂಗಾಧರೇಶ್ವರನ ದೇವಸ್ಥಾನ, ಗಿರಿಜಾ ಕಲ್ಯಾಣ ಆಗಿರೋದು ಎಲ್ಲ ನೋಡ್ಕೊಂಡು ಬಂದ್ವಿ.
ದರ್ಶನ ತುಂಬ ಚೆನ್ನಾಗಾಯ್ತು. ಫಸ್ಟ್ ಟೈಮ್ ಬಂದಿದ್ದು ಬೇರೆ, ನಾವು ಫುಲ್ ಬೆಟ್ಟ ಹತ್ಕೊಳೋ ಅಷ್ಟೇ ಸುಸ್ತಾಗ್ಬಿಡ್ತು. ಆದ್ರೂ ಹೋಗಿದ್ದು ಇದಕ್ಕೆ ಚೆನ್ನಾಗಿದ್ದಾಯ್ತು ದರ್ಶನ ಎಲ್ಲ.
ಒಳ್ಕಲ್ ತೀರ್ಥನೂ ಕೈಗೆ ಸಿಕ್ತು. ಸಿಕ್ಕಿದ ತಕ್ಷಣ ತುಂಬ ಸಂತೋಷ ಆಗೋಯ್ತು. ಬಂದಿದ್ದಕ್ಕೂ ಖುಷಿ ಆಯಿತು.
ನೀವು ಎಲ್ಲಿಂದ ಮೇಡಮ್ ಬಂದಿರೋದು?
ನಾವು ಮಲ್ಲೇಶ್ವರಮಿಂದ ಬಂದಿರೋದು, ಬೆಂಗಳೂರು ಮಲ್ಲೇಶ್ವರಮಿಂದ.
ಬೆಂಗಳೂರಿಂದ. ನೀವು?
ನಾವು ಬೆಂಗಳೂರಿಂದನೇ ಬಂದಿರೋದು.
ನಿಮ್ಮ ಹೆಸರು?
ಗಾಯತ್ರಿ ಅಂತ.
ಪೂಜಾ.
ಸಮಸ್ತ ಕರ್ನಾಟಕದ ಜನತೆಗೆ ಆ, ಮಕರ ಸಂಕ್ರಾಂತಿಯ ಶುಭಾಶಯಗಳು. ಇದು ಶಿವಗಂಗಾ ಜ ಪುಣ್ಯಕ್ಷೇತ್ರ ಸ್ಥಳ.
ಪುಣ್ಯಕ್ಷೇತ್ರವಾಗಿದೆ.
ಪ್ರತಿ ವರ್ಷ ಜಾತ್ರೆ ಅದ್ದೂರಿಯಾಗಿ ನಡೀತಾ ಇರ್ತದೆ. ಪ್ರತಿ ವರ್ಷ ಬರ್ತಾ ಇರ್ತೀವಿ. ನಾವು ನೆಲಮಂಗಲದಿಂದ ಬಂದಿದ್ದೀವಿ.
ಇದೇನಪ್ಪ ಅಂದರೆ ಇಲ್ಲಿ ಫುಲ್ಲು ಜನಗಳು ಸಂಗ್ರಹ ಜಾಸ್ತಿ ಆಗ್ಬೇಕು. ಇಲ್ಲಿ ಇನ್ನು ಎಚ್ಚೆತ್ತವಾಗಿ ಬರಬೇಕು ಜನಗಳು. ಇದು ಈ ಪುಣ್ಯಕ್ಷೇತ್ರ ಇನ್ನೂ ಬೆಳಿಬೇಕು ಅನ್ನೋದು ಏನಪ್ಪ ಅಂದರೆ ಇದರ ಹತ್ರ ಲಾಸ್ಟ್ ಫುಲ್ ಹೈಟ್ ಹೋದಾತಿದ್ದಂಗೆ ಫುಲ್ ಸುತ್ತಕ್ಕೆ ಒಂದು ಬಸವಣ್ಣ ಸಿಗುತ್ತೆ ಮೇಲ್ಗಡೆ. ಆ ಬಸವಣ್ಣ ಸುತ್ತ ಸುತ್ತ ಬರ್ಬೇಕಾದ್ರೆ ಫುಲ್ಲು ಹೆಂಗಿರುತ್ತೆ ಅಂದರೆ ತುಂಬ ಅದ್ಧೂರಿಯಾಗಿರುತ್ತೆ. ಬಂದು ನೀವು ಒಂದ್ಸರಿ ನೋಡಿ.
ಆ, ನಾವು ಮದುವೆ ಆದಮೇಲೆ ಫಸ್ಟ್ನೇ ಹಬ್ಬ ಇದು. ಮೊದಲು ಇಲ್ಲಿಗೆ ಬಂದಿದ್ದು. ನಾ ಇಪ್ಪತ್ತು ವರ್ಷದಿಂದನೂ ಇಲ್ಲಿ ಪರಿಚಯ. ಓಕೆ, ಆಮೇಲೆ ಇಲ್ಲಿ ಓದಕ್ಕೆ ಬರ್ತಾಯಿದ್ವಿ. ಹಿಂದ್ಗಡೆ ಆ, ಮಠ ಇದೆ, ಮಠದಲ್ಲಿ ಫ್ರೀ ಎಜುಕೇಷನ್ ಇದೆ. ಸೊ <clears throat> ದೇವ್ರ ದರ್ಶನ ತುಂಬ ಚೆನ್ನಾಗಾಯಿತು. ಉತ್ಸವನೂ ತುಂಬ ಚೆನ್ನಾಗಿ ನಡೀತು. ತುಂಬ ಮೇಲೆ ಹೋಗಿದ್ವಿ, ಒಳಕಲ್ ತೀರ್ಥದವರೆಗೂ ಹೋಗಿದ್ವಿ, ಮುಂದೆ ಬಿಡಲಿಲ್ಲ. ಬಟ್ ದರ್ಶನ ಎಲ್ಲ ಚೆನ್ನಾಗಾಯ್ತು.
ಮೇಡಮ್, ಇವ ಇದೇ ಫಸ್ಟ್ ಟೈಮಾ ನೀವು ಹತ್ತಿರೋದು?
ಹೌದು, ಇದೇ ಫಸ್ಟ್ ಟೈಮ್ ಬಂದಿರೋದು.
ನಿಮ್ಮದು ಸ್ವಂತ ಊರು ಯಾವುದು ಮೇಡಮ್?
ಬಳ್ಳಾರಿ.
ಯಾ, ನಾವು ಬಳ್ಳಾರಿಯಿಂದ ಬಂದಿದ್ದೇವೆ. ನಾವು ಇಲ್ಲಿ ಬೆಂಗಳೂರಾಗಿದ್ದಾಗ ತುಂಬ ಸರಿ ಬಂದು ಬಂದು ಹೋಗ್ತಾ ಇರ್ತೀವಿ. ಇದು ತುಂಬಾ ಕಾಲೇಜಲ್ಲಿದ್ದಾಗೂ ಬಂದಿದ್ದೀವಿ. ಸೊ ಇದು ಬರ್ತಾ ಇರೋದು I think ಆರನೇ ಸರಿ ನಾನು ಬರ್ತಾ ಇರೋದು. ತುಂಬ ಚೆನ್ನಾಗಾಯ್ತು.
ನನ್ನ ಹೆಸರು ಕೀರ್ತಿ ಅಂತ. ನಾನು ಸುಂಕದಕಟ್ಟೆಯಲ್ಲಿರೋದು. ಈ ದೇವಸ್ಥಾನಕ್ಕೆ ತುಂಬ ತುಂಬ ಪ್ರಶಾಂತವಾಗಿದೆ. ದೇವಸ್ಥಾನಕ್ಕೆ ಬಂದು ಎಲ್ಲರೂ ವಿಸಿಟ್ ಮಾಡಿ. ಇವತ್ತಂತೂ ತುಂಬ ಮಕರ ಸಂಕ್ರಾಂತಿ ದಿನ ಅಂತೂ ತುಂಬ ಒಳ್ಳೆ ದರ್ಶನ ಆಯಿತು. ಊಟನೂ ಇದೆ, ಎಲ್ಲನೂ ಇದೆ. ಸೊ ಎಲ್ಲರೂ ಬಂದು ವಿಸಿಟ್ ಮಾಡಿ, ತುಂಬ ಚೆನ್ನಾಗಿದೆ ದೇವಸ್ಥಾನ.
ಮೇಡಮ್, ಶಿವಗಂಗೆಗೆ ಮುಂಚೆ ಯಾವಾಗಾದ್ರೂ ಬಂದಿದ್ರಾ?
Thank you. ಹೌದು, ತುಂಬ ಸತಿ ಬಂದಿದ್ದೀನಿ. ಬಟ್ ಇವತ್ತಿನ ಸ್ಪೆಷಾಲಿಟಿ ತುಂಬ ಚೆನ್ನಾಗಿದೆ. ಯೂಶ್ವಲಿ ಬರೋಕ್ಕಿಂತ ಇವತ್ತು ಬರೋಕ್ಕಿಂತ ವ್ಯತ್ಯಾಸ ತುಂಬ ಇದೆ. ಸೊ ತುಂಬ ಚೆನ್ನಾಗಿದೆ.
ಮೇಡಮ್, ದರ್ಶನ ಎಲ್ಲ ಆಯ್ತಾ?
ದರ್ಶನ ಎಲ್ಲ ಆಯಿತು, ತುಂಬ ಚೆನ್ನಾಗಾಯಿತು. ಸ್ವಲ್ಪ ಕ್ಯೂ ಇತ್ತು ಅಷ್ಟೇ, ಬಟ್ ಅಡ್ಜಸ್ಟ್ ಮಾಡ್ಕೋಬೇಕಾಗತ್ತೆ. ಬಟ್ ತುಂಬ ಚೆನ್ನಾಗಾಯಿತು ದರ್ಶನ.
Thank you madam.
Thank you.